ಇದು ಸುಮಾರು 30-35 ವರ್ಷಗಳ ಹಿಂದೆ ಆದಂಥ ಪ್ರಸಂಗ. ನನ್ನ ಹಿರಿಯ ಗೆಳೆಯರೊಬ್ಬರು ಕಾಲೇಜಿನ ಪ್ರಾಂಶುಪಾಲರಾಗಿ ರಿಟೈರ್ ಆದರು. ಅವರಿಗೆ 3 ಜನ ಹೆಣ್ಮಕ್ಳು, ಒಬ್ಬ ಮಗ. ಪಾಪ ಅವಾಗ ಶಿಕ್ಷಕರಿಗೆ ಆದಾಯ ತುಂಬ ಕಮ್ಮಿನೇ. ಮೇಷ್ಟ್ರು ಅಂದರೆ ಕಮ್ಮಿ ಸಂಬಳನ ಅಂತ ಇರೋದು ಅವಾಗೆಲ್ಲ. ಒಂದು ಮಾತಿರ್ಲಿಲ್ವೇ, ಬಡ ಮೇಷ್ಟ್ರು ಅಂತ. ಮೇಷ್ಟ್ರು ಅಂದರೆ ಬಡವರೇ ಇರಬೇಕು ಅಂತಿತ್ತಾಗ. ಇವ್ರು ಪಾಪ ಪ್ರಿನ್ಸಿಪಾಲ್ ಆದಾಗ ಸ್ವಲ್ಪ ಸಂಬಳ ಬಂತಿತ್ತು, ರಿಟೈರ್ ಆಯಿತು, ಪೆನ್ಷನ್ ಬಂತು. ಏನು ಮಾಡಿದರು, ರಿಟೈರ್ ಆಗೋದಕ್ಕಿಂತ ಮೊದಲೇ ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿದ್ರು. ನಿವೃತ್ತಿ ಆದಮೇಲೆ ಬಂದು ದುಡ್ಡು ಅಂತಿರ್ತಲ್ಲ, ಪ್ರಾವಿಡೆಂಟ್ ಫಂಡು ಅದು ಏನು ಬಂದಿರುತ್ತೆ, ಅದನ್ನೆಲ್ಲ ಸೇರಿಸಿ ಮೂರನೇ ಮದುವೆಯನ್ನು ಮಾಡಿದ್ರು. ಈ ಮೂರನೇ ಅಳಿಯೊಬ್ಬ ವೈದ್ಯ. ಈ ಶಿಕ್ಷಕರ ಮಗ ಒಬ್ಬ ಆಗ ತಾನೇ ಇಂಜಿನಿಯರಿಂಗ್ ಮುಗಿಸಿ ಒಂದು ಪುಟ್ಟ ಕೆಲಸಕ್ಕೆ ಸೇರ್ಕೊಂಡಿದ್ದ. ಒಬ್ಬನೇ ಮಗ ಆದಮೇಲೆ ಅವನ ಬಗ್ಗೆ ತುಂಬ ಪ್ರೀತಿ, ಭರವಸೆ, ಕನಸುಗಳನ್ನು ಕಟ್ಕೊಂಡಿದ್ರು. ಒಂದು ದಿವಸ ರಿಟೈರ್ಡ್ ಪ್ರಿನ್ಸಿಪಾಲರು ಸಾಯಂಕಾಲ ಮಾರ್ಕೆಟಿಗೆ ಹೋಗ್ತಾ ಇದ್ದಾರೆ. ಫುಟ್ಪಾತ್ನಲ್ಲಿ ಹೋಗುವಾಗ ಎದೆ ಚುಳುಕ್ ಅನ್ನಂಗಾಯ್ತು. ಏನೋ ಆಯ್ತಪ್ಪ ಅಂದರು. ಕಣ್ಣಿಗೆ ಕತ್ಲೆಗೆ ಹೋದಂಗಾಯ್ತು. ಅಲ್ಲೇ ಸಾವರಿಸ್ಕೊಂಡು ಅಂಗಡಿ ಮುಂದೆ ಕುಳಿತರು. ಅಂಗಡಿ ಒಬ್ಬ ಪರಿಚಯ ಇದ್ದವನು, ಅದೇ ಊರವನು. ಯಾಕೆ ಸ್ವಾಮಿ ಆರಾಮಿಲ್ವಾ ಅಂತ. ಇಲ್ಲಪ್ಪ ಆರಾಮಿಲ್ಲ, ಯಾಕೋ ಏನೋ ಎದೆ ಚುಳುಕಂತು ಅಂದರು. ನಂಬರ್ ಕೊಡಿ ಯಾರ್ದಾದ್ರು ಅಂತ. ನನ್ನ ಮೂರನೇ ಅಳಿಯನ್ ನಂಬರ್ ಕೊಟ್ರಿ ಇವರು. ವೈದ್ಯ ಅಲ್ವಾ, ಆ್ಯಕ್ಚುಲಿ ಅವ್ನು ಬಂದರೆ ಒಳ್ಳೇದು, ಏನೋ ಮಾಡ್ತಾನೆ ಅಂತ. ತಕ್ಷಣ ಅವನು ಅಂಗಡಿಯವನು ಈ ಅಳಿಯನಿಗೆ ಫೋನ್ ಮಾಡಿದ. ಆತ ಬಂದ, ಕರ್ಕೊಂಡೋದ, ಆಸ್ಪತ್ರೆಗೆ ಸೇರಿಸ್ದ. ಪರೀಕ್ಷೆ ಗುಣ ಪರೀಕ್ಷೆ. ಇದು ಹೇಗಿರುತ್ತೆ ಅಂದರೆ, ಮೂರನೇ ಅಳಿಯ ಹೊಸ ಅಳಿಯ ಬೇರೆ, ಅವನು ಇಲ್ಲ ಅನ್ನೋಂಗಿಲ್ಲ, ಅವನು ಏನು ಮಾಡ್ತಾನೋ ಮಾಡಲಿ, ತಿಳುವಳಿಕೆ ಇದ್ದವನು ಅಂತ. ಅವನು ಅತಿ ಪ್ರೀತಿ, ಹೊಸ ಮಾವ, ಚೆನ್ನಾಗಿ ಕಾಳಜಿ ಮಾಡಿಸ್ಬೇಕು ಅಂತ. ಎಲ್ಲ ಸರಿ ಇತ್ತು. ECG ಮಾಡಿದರು, ಎಲ್ಲ ಚೆನ್ನಾಗಿದೆ ಅಂತ ಡಾಕ್ಟರ್ ಹೇಳಿದರು. ಇವನು ಹಂಗೆಲ್ಲ ಸ್ವಲ್ಪ ನೋಡಿ, ಸ್ವಲ್ಪ ಯಾಕೋ ಕೊನೆಗೆ ಒಂಚೂರು ಆ ಕ್ಯೂ ವೇವ್ ಇನ್ವರ್ಟ್ ಆದಂಗಿದೆ ಅಂದ. ಹೌದಾಗ ಒಂದು ಕೆಲಸ ಮಾಡಿ, ಸ್ಟ್ರೆಸ್ ECG ಮಾಡಿ ಅಂದರು. ಅದನ್ನು ಮಾಡಿದ್ರು. ಅದು ಪರವಾಗಿಲ್ಲ, ಈ ವಯಸ್ಸಿಗೆ ಸರಿ ಇರುತ್ತೆ ಅಂದರು. ಇಲ್ಲ ಇಲ್ಲ, ಅದಿರಬಾರ್ದು, ದೋಸರು ಮಾಡಿ ಆ್ಯಂಜಿಯೋಗ್ರಾಮ್ ಮಾಡಿಸು, ಅದು ಮಾಡಿದ್ರು. ಕೊನೆಗೆ ಈ ಅಳಿಯನೇ ನಿಂತ್ಕೊಂಡು ಮಾಡ್ತಿರ್ಬೇಕಾದ್ರೆ ಮಾವ ಏನು ಮಾಡ್ತಾರೆ, ಮಾಡಪ್ಪ ಏನು ಮಾಡಬೇಕು ಮಾಡು ಅಂದರು. ಹೊಸ ಅಳಿಯ ಬೇರೆ, ಅವನೇ ಮುಂದೆ ನಿಂತು ಮಾಡಿಸ್ತಾ ಇದ್ದಾನೆ. ಕೊನೆಗೆ ಏನು ತೀರ್ಮಾನ ಆಯಿತು, ಶಿಕ್ಷಕರಿಗೆ ಬೈಪಾಸ್ ಚಿಕಿತ್ಸೆ ಆಗಬೇಕು, ಆಪರೇಷನ್ ಆಗಬೇಕು ಅಂತ. ಸ್ವಾಮಿ, ಈಗ ಬೈಪಾಸ್ ತುಂಬ ಈಸಿ ಆಗಿದೆ, ಅವಾಗ ಹಂಗಿರಲಿಲ್ಲ, ತುಂಬ ಕಷ್ಟ ಅದು. ಒಂದು 20-25 ದಿವಸ ಆಸ್ಪತ್ರೆಯೇ ಇರ್ತಿದ್ರು ರೋಗಿಗಳು, ಅಲಗಾಡಂಗಿಲ್ಲ, ಹಿಂಗೆ ಮಲ್ಕೊಂಡಿರ್ಬೇಕು ಒಂದು 2-3 ದಿವಸ, ಆ ಥರ ಪರಿಸ್ಥಿತಿ ಇತ್ತು ಅವಾಗ. ಅವತ್ತಿನ ನಿರ್ಧಾರದ ದಿವಸ ಶಸ್ತ್ರಚಿಕಿತ್ಸೆ ಆಯಿತು. ಆದಮೇಲೆ ಅವ್ರನ್ನ 3 ದಿವಸ ತೀವ್ರ ನಿಗಾ ವಿಭಾಗದಲ್ಲಿ ಇಟ್ಕೊಂಡು ನಂತರ ವಾರ್ಡಿಗೆ ಕಳಿಸಿದ್ರು. ವಾರ್ಡಿಗೆ ಕಳಿಸಿದ್ರು ಕೂಡ ಯಾರೂ ಬಂದು ಮಾತಾಡೋಂಗಿರಲಿಲ್ಲ. ಆದಷ್ಟು ಜನ ಹೋಗೋದು ಬೇಡ, ಟೆನ್ಷನ್ ಮಾಡಬೇಡಿ, ಪ್ರೆಷರ್ ಆಗಬಾರ್ದು ಅವರಿಗೆ ಅಂತೆಲ್ಲ ಡಾಕ್ಟರ್ ಹೇಳ್ತಾ ಇದ್ರು. ಅಷ್ಟೊತ್ತಿಗೆ ಏನಾಗಿತ್ತು, ಪಾಪ ಈ ಪ್ರಿನ್ಸಿಪಾಲರು ರಿಟೈರ್ ಆದಮೇಲೆ ತಮ್ಮ ಮುಂದಿನ ಜೀವನಕ್ಕೆ ಅಂತ ಒಂದು ಪುಟ್ಟ ಗಂಟು ಕರಗ್ಸ್ಕೊಂಡು ಈಗ ಉಳಿಸಿದ್ರ, ದುಡ್ಡು ಉಳಿಸ್ಕೊಂಡಿದ್ರಲ್ಲ, ಅದೆಲ್ಲ ಕರಗೋಯ್ತು. ಅವ್ರಿಗೀಗ ತಮ್ಮ ಆರೋಗ್ಯದ, ಸಂಸಾರದ, ಹಣದ ಚಿಂತೆ, ಎಲ್ಲ ಚಿಂತೆ ಶುರುವಾಯಿತು. ವಾರ್ಡಿಗೆ ಹಾಕಿದ ಮೇಲೆ ಕೆಲವೇ ಕೆಲವು ಜನರ ಭೇಟಿಯಾಗೋದಕ್ಕೆ ಅವಕಾಶ ಕೊಡ್ತಾ ಇತ್ತು. ಆಗ ಒಬ್ಬರು ಬಂದರು. ಈ ಶಿಕ್ಷಕರ ಜೊತೆಗೆ 30 ವರ್ಷ ಕೆಲಸ ಮಾಡಿದಂಥ ಇನ್ನೊಬ್ಬರು ಶಿಕ್ಷಕರು ಈ ಗೆಳೆಯನ್ ನೋಡೋಕೆ ಆಸ್ಪತ್ರೆಗೆ ಬಂದರು. ಆದ್ರೆ ಹಿಂದಿನ ದಿವಸ ಒಂದು ಘಟನೆ ಆಗಿತ್ತು. ಶಸ್ತ್ರಚಿಕಿತ್ಸೆ ಆಗಿತ್ತಲ್ಲ ಈ ಪ್ರಿನ್ಸಿಪಾಲ್, ರಿಟೈರ್ಡ್ ಪ್ರಿನ್ಸಿಪಾಲ್, ಅವ್ರ ಒಬ್ಬನೇ ಮಗ, ಅವನೇ ಓಡಾಡ್ಬೇಕೆಲ್ಲ ಕಡೆನೂ. ತಂದೆಗೋಸ್ಕರ ಔಷಧಿ ತರಕ್ಕೆ ಹೋದವನು, ಮಳೆಯಾಗಿದೆ ಸಾಯಂಕಾಲ, ಮೋಟರ್ ಸೈಕಲ್ ಹೋಗಿದ್ದಾನೆ, ಜಾರಿ ಬಿದ್ದ, ಕಾಲು ಮುರಿದೋಯ್ತು. ಅವನು ಅದೇ ಆಸ್ಪತ್ರೆಯಲ್ಲಿ ಕೆಳಗಡೆ ಮೂಳೆ ವಿಭಾಗದಲ್ಲಿ ಸೇರಿಸಿದ್ದಾರೆ. ಇದನ್ನ ಅಪ್ಪನಿಗೆ ಹೇಳಿಲ್ಲ. ಮೊದಲೇ ಪಾಪ ಬೈಪಾಸ್ ಆಗಿ ಮಲ್ಕೊಂಡಿದ್ದಾರೆ, ಈ ಸುದ್ದಿ ಹೇಳೋದು ಬೇಡ ಅಂತ ಬಿಟ್ಟಿದ್ದಾರೆ. ಈ ಶಿಕ್ಷಕರು ಮಿತ್ರನನ್ನು ವಾರ್ಡಲ್ಲಿ ಕಂಡ್ರು. ಒಳ್ಳೆ ಮೇಷ್ಟ್ರು ಅವರು, ಪ್ರೀತಿ ತುಂಬಾ ಗೆಳೆಯನ ಬಗ್ಗೆ. ನೋಡಿದ್ರು, ಪಾಪ, ಅಯ್ಯೋ ಮೂಗಿನಲ್ಲಿ ಕೊಳವೆ ಹಾಕಿದ್ದಾರೆ, ಕೈಯಲ್ಲೆಲ್ಲ ಹಾಕಿದ್ದಾರೆ, ಏನೇನಪ್ಪ ಇದು ಒಂದು ಕೆಟ್ಟ ಅನಿಸ್ತು. ಮಿತ್ರನ ದೆಸೆ ನೋಡಿ ಕಣ್ಣಲ್ಲಿ ನೀರು ಬಂತು. ಜೋರಾಗಿ ಹೇಳಿದ್ರು, ಏನೋ ಹೀಗಾಗಿ ಹೋಯ್ತಲ್ಲೋ ನಿನಗೆ ಅವಸ್ಥೆ, ಅದು ಏನಪ್ಪ ನಿನ್ನ ಕರ್ಮ, ಅದೇನು ಮೂಗಿನಲ್ಲಿ ಪೈಪು, ಅಯ್ಯೋಯ್ಯೋ ಏನಪ್ಪ ಅವಸ್ಥೆ ಇದು, ನೀನು ಎದೆಯನ್ನು ಪೂರ್ತಿ ಹರಿದೇ ಬಿಟ್ಟಿದ್ದಾರಲ್ಲೋ ಮಾರಾಯ, ಕುತ್ತಿಗೆಯಿಂದ ಕೆಳಗಿನವರೆಗೂ ಬಟ್ಟೆ ಥರ ಹರಿದಿದ್ದಾರಪ್ಪ, ಇದೇನಪ್ಪ ನಿನಗೆ ಕಾಡಾಟ ಬಂತು ನಿನಗೆ, ನೀನು ಹೀಗೆ ಆಕಾಶ ಕಡೆ ಮುಖ ಮಾಡಿ ಮಲ್ಕೊಂಡಿದ್ದಿ, ಅಲ್ಲಿ ನೋಡು ನಿನ್ನ ಮಗ ಅಪಘಾತ ಮಾಡಿಕೊಂಡು ಆಸ್ಪತ್ರೆಗೆ ಸೇರಿದ್ದಾನೆ ಅಂದರು. ಈ ಶಸ್ತ್ರಚಿಕಿತ್ಸೆ ಆಗಿತ್ತಲ್ಲ ಶಿಕ್ಷಕರು, ಪ್ರಜ್ಞೆ ತಪ್ಪೋಯ್ತು ಅವ್ರಿಗೆ. ಸ್ನೇಹಿತರನ್ನು ಹೊರಗೆ ಎಳ್ಕೊಂಡು ಹೋದ್ರು ಜನ. ಸ್ನೇಹಿತರು ಕೆಟ್ಟವರಲ್ಲ ಪಾಪ ಅವರು, ಆದ್ರೆ ಯಾವಾಗ ಏನು ಹೇಳಬೇಕು ಅನ್ನೋ ಪ್ರಜ್ಞೆ ಇಲ್ಲ. ನಾವು ಹಲವಾರು ಸಾರಿ ಹಾಗೆ ಮಾಡಲ್ವಾ? ಉದ್ದೇಶ ಒಳ್ಳೇದಿರುತ್ತೆ, ಸಂದರ್ಭ ಸರಿನಾ ಅಂತ ಗಮನಿಸ್ಬೇಕು. ಸಂದರ್ಭಕ್ಕೆ ಉಚಿತವಾಗದಂಥ ಮಾತು ಎಂಥ ಅನರ್ಥ ಮಾಡಬಲ್ಲದು ಗೊತ್ತಾ? ಯಾವಾಗ ಏನ್ ಮಾತಾಡಬೇಕು ಅಂತ ಗೊತ್ತಿಲ್ಲದೆ ಹೋದ್ರೆ ಉಪದ್ವ್ಯಾಪಿಯವನು ಸರಿಯಾಗಿ ಮಾತಾಡಕ್ ಬರಲ್ಲ ಅಂತ. ಈ ಮಾತು ಅಂದ್ರೆ ಸ್ನೇಹಿತರೆ ಬಾಣ ಇದ್ದ ಹಾಗೆ. ಆ ಬಾಣ ಯಾವುದೇ ವಸ್ತುವಿಗೆ ಹಾನಿ ಮಾಡಬಲ್ಲದು. ಆ ಬಾಣ ಬಿಡೋದಕ್ಕಿಂತ ಮೊದಲು ಒಂದು ಕ್ಷಣ ಯೋಚನೆ ಮಾಡೋದು ಒಳ್ಳೇದು. ಈ ಮಾತನ್ನ ಈಗ ಹೇಳ್ಬೇಕೇ ಹೇಳ್ಬಾರ್ದೆ, ಹೇಳಿದ್ರೆ ಸರಿನಾ, ಹೇಳಿದ್ರೆ ಏನ್ ತೊಂದರೆ ಆದೀತು ಅಂತ ವಿಚಾರ ಮಾಡಿ ಮಾತಾಡಿದಾಗ ನಮ್ಮ ಮಾತು ತೂಕದ ಮಾತಾಗತ್ತೆ. ಇಲ್ದಿದ್ರೆ ಹಗುರವಾದ ಮಾತು ಮತ್ತೊಬ್ಬರ ಟೀಕೆಗೆ ಗುರಿಯಾಗತ್ತೆ.